Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಸಂಜೆಯಿಂದ ಬ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಪೆಷಲ್ ಅಂದರೆ ಇವತ್ತು ಆ್ಯನಿವರ್ಸರಿ ಇದೆ ನಮ್ಮದು. ಇವತ್ತು 11 ಇಯರ್ ಆಯಿತು ಮದುವೆ ಆಗಿ. ನಾವೇನು ಸೆಲೆಬ್ರೇಟ್ ಏನು ಮಾಡಲ್ಲ, ಕೇಕ್ ಕಟ್ಟಿಂಗ್ ಆ ಥರ ಏನೂ ಇಲ್ಲ. ಹಾಗೆ ಚಿಕನ್ ತರಿಸಿದ್ರು, ಹಾಗಾಗಿ ಕಬಾಬ್ ಮತ್ತು ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆಗೆ ದೋಸೆ ಮಾಡೋಣ ಅಂತ ಹೇಳಿ ಅಕ್ಕಿ ನೆನೆಯಕ್ಕೆ ಹಾಕ್ಕೊಂಡಿದ್ದೆ. ಹಾಗಾಗಿ ದೋಸೆ ಹಿಟ್ಟು ಕಡಿತಾ ಇದ್ದೀನಿ. ಅದನ್ನು ಇದು ಮಾಡಿಕೊಂಡು ಆಮೇಲೆ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತೀನಿ. ಟೈಮ್ ಇವಾಗ 6:30 ಆಗಿದೆ. ನಾನು ಅಕ್ಕಿ ಎಲ್ಲ ರುಬ್ಬಿದ ಮೇಲೆ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತೀನಿ. ಇನ್ನೇನು ಲೇಟು ನಮ್ಮ ಮನೇಲಿ ಊಟ, ಹಾಗಾಗಿ ನಿಧಾನಕ್ಕೆ ಮಾಡ್ಕೊತೀನಿ. ಹಾಯ್, ಏನು ತಿಂದ್ರಿ? ಹಾಲು ಹಾಲು ಮತ್ತೆ ಹಾಂ ಮೊಟ್ಟೆನಾ? ಮೊಟ್ಟೆ ಬಿಕ್ಕಿ ತಿಂದ್ರಾ? ಬಿಕ್ಕಿ ತಿಂದ್ರಾ? ಬಿಕ್ಕಿ ಹಾಂ
ಅನ್ನ.
ಏನು ಮಗ್ನೆ? ಹಾಯ್ ಮಾಡಿ. ಹಾಯ್. ನನ್ನ ಮಗ ನೋಡಿ ಈಗ ರಸ್ಕ್ ತಿಂದು ಹಿಂದೆ ಬರೆ ಹಂಗೆ ಕಾಣುತ್ತೆ. ಹಾಯ್ ಮಾಡಿ ಮಗನೆ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಹಾಂ ಹಾಂ, ಅಲ್ಲಿ ಕೇಳು, ಎಲ್ಲರೂ ಹೇಗಿದ್ದೀರಾ ಅನು. ಹೇಗಿದ್ದೀರಾ? ಹೇಗಿದ್ದೀರಾ? ಅಯ್ಯೋ, ಪ್ಲೈನ್ ಕಿಸ್ ಕೊಡ್ತಿದ್ದೀರಾ? ಪ್ಲೈನ್ ಕಿಸ್ಸಾ? ರೆಡ್ಡು ಪ್ಲೈನ್ ಕಿಸ್ ಕೊಡ್ತಿದ್ದೀರಾ? ನನ್ನ ಮಗಳು ನೋಡಿ ಈಗ ಸ್ಕೂಲಿಂದ ಬಂದ್ಲು. ಹಾಯ್. ಹಾಯ್ ಹಾಯ್. ಸಾಕು, ಆಟಾಡ್ಕೊಳ್ಳಿ.
ಕೈ ತೋರಿಸಿದ್ರಾ? ಬಾಯಿ ತೋರಿಸಿದ್ರಾ?
Ring ring. Friends, ನಾನಿವಾಗ ಅಕ್ಕಿ ಕಟ್ಕೊಳ್ತೀನಿ. ಅಕ್ಕಿ ಕಡ್ದು ಆಮೇಲೆ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತೀನಿ. ನಾನು ಹೇಗೆ ಬಿರಿಯಾನಿ ಮಾಡೋದು ಅಂತ ಆಲ್ರೆಡಿ ನಾನು ವಿಡಿಯೋ ಹಾಕಿದ್ದೀನಿ. ಫ್ರೆಂಡ್ಸ್, ಇವಾಗ ಪೇಸ್ಟ್ ಮಾಡಿಕೊಂಡೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಹಾಗಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ರೆಡಿ ಪೇಸ್ಟಿಗಿಂತ ನಾವು ಮಾಡಿಕೊಂಡ್ರೆ ಆಟಿ ನಮ್ಮ ಮನೆಯಿಂದ ತಂದಿದ್ದು ಶುಂಠಿ, ಹಾಗಾಗಿ ಚೆನ್ನಾಗಿರುತ್ತೆ. ಇವಾಗ ಅಕ್ಕಿ ಎಲ್ಲ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಹೆಚ್ಕೊಳ್ಬೇಕು. ನಾನು ಹೆಚ್ಕೊಂಡು ಆಮೇಲೆ ವಿಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ಪಾತ್ರೆ ತೊಳೆಯೋಕ್ಕಿದೆ. ನನಗೇನು ಗೊತ್ತಾ, ಎಲ್ಲ ಮಾಡಿಕೊಂಡು ಆಮೇಲೆ ಪಾತ್ರೆ ತೊಳೆಯೋದು. ಆದರೆ ನಮ್ಮ ಅಕ್ಕ ಎಲ್ಲ ಹೇಳ್ತಾರೆ, ನಾವೆಲ್ಲ ಜಾಸ್ತಿ ಪಾತ್ರೆ ಮಾಡ್ಕೊಳ್ಳಲ್ಲ, ಅವಾಗವಾಗಲೇ ತೊಳ್ಕೊಬಿಡ್ತೀವಿ ಅಂತ. ಆದರೆ ನನಗೆ ಆ ಥರ ಆಗೋದೇ ಇಲ್ಲ. ನನಗೆಲ್ಲ ಮುಗಿಸ್ಕೊಳ್ಬೇಕು. ಮುಗಿಸ್ಕೊಂಡಾದ್ಮೇಲೆ ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಪಾತ್ರೆ ಆಮೇಲೆ ತೊಳ್ಕೊಂಡು ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಬಿಡ್ತೀನಿ. ನಮ್ಮದು ಅಡುಗೆ ರೂಮು ಚಿಕ್ಕದು, ಹಾಗಾಗಿ ಸ್ವಲ್ಪ ಇಟ್ಕೊಳ್ಳೋದು ಎಲ್ಲ ಅಲ್ಲಲ್ಲೆಲ್ಲ ಇಟ್ಕೊಂಡಿರ್ತೀವಿ. ಗ್ಯಾಪ್ ಅಂದರೆ ದೊಡ್ಡದಿದೆ ತುಂಬ, ಏನು ಚಿಕ್ಕದಲ್ಲ, ಆದರೆ ಸೆಲ್ಫ್ಗಳು ಕಡಿಮೆ ಇದೆ ನಮಗೆ. ಹಾಗಾಗಿ ಎಲ್ಲ ಇಲ್ಲೇ ಇಟ್ಕೊಳ್ಳೋದು. ಸ್ವಲ್ಪ ಗ್ಯಾಸ್ ಇಲ್ಲೇ ಇದೆ, ಇಲ್ಲೇ ಹೆಚ್ಕೊಳ್ಬೇಕು. ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಇದಕ್ಕಿಂತ ಚಿಕ್ಕದು ಅಡುಗೆ ರೂಮಲ್ಲೂ ಇರ್ತಾರೆ ಅಲ್ವಾ, ಹಾಗೆ ಅಂದ್ಕೊಂಡು ಸಮಾಧಾನ ಮಾಡ್ಕೊ. ನನ್ನ ಮಗ ಆಟ ಆಡ್ಕೊಂಡಿದ್ದಾನೆ, ಅವ್ನು ಆಟ ಆಡ್ಕೊಳ್ಳೋದ್ರೊಳಗೆ ನಾನೆಲ್ಲ ಹೆಚ್ಚಿ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ಸ್ಟಾರ್ಟ್ ಮಾಡ್ಕೊತೀನಿ. ಎಲ್ಲ ಹೆಚ್ಕೊಂಡು ಆಮೇಲೆ ನಿಮಗೆ ತೋರಿಸ್ತೀನಿ ನಾನು ಏನಿಲ್ಲ. ನಾನು ಹೇಗೆ ಗೊತ್ತಾ, ಏನು ಗೊತ್ತಾ, ನಾನಿಲ್ಲಿ ಸ್ವಲ್ಪ ಅಂದರೆ ನಾನು ಸಿಂಪಲ್ಲು, ಏನು ಮಾಡಲ್ಲ, ಸೆಲೆಬ್ರೇಟ್ ಮಾಡಲ್ಲ, ಯಾರನ್ನೂ ಕರೆಯಲ್ಲ, ಕೇಕ್ ಕಟ್ ಮಾಡಲ್ಲ ಅಂತ ಅಂತೀನಿ. ಆದರೆ ಅಡುಗೆ ಮಾಡಿದರೆ ನಾವಿಲ್ಲಿ 3 ಮನೆ ಇದೆ, ಪಕ್ಕದಲ್ಲಿ ನಮ್ಮ ಮನೆ ಹೊಂದಿದೆ, ಆ ಕಡೆ ಇನ್ನೊಬ್ರು ಮನೆ ಇದೆ. ನಮ್ಮ 3 ಮನೆಯಲ್ಲೂ ನಾವು ಏನಾದರೂ ಒಬ್ರೊಬ್ರು ಹಂಚ್ಕೊಳ್ತೀವಿ. ಹಾಗಾಗಿ ಸ್ವಲ್ಪ ಮಾಡೋಕ್ಕಾಗಲ್ಲ, ಜಾಸ್ತಿನೇ ಮಾಡಬೇಕು. ಇವಾಗ ನಾನು ಬಿರಿಯಾನಿನ ಕಡಿಮೆ ಮಾಡೋಕ್ಕಾಗಲ್ಲ ಈಗ, ಅಂದರೆ ಅವರಿಗೂ ಕೊಡಬೇಕು, ಮತ್ತು ಅವ್ರ ಮನೇಲಿ 3 ಜನ ಇದ್ದಾರೆ, ಆ ಕಡೆ ಮನೇಲಿ 4 ಜನ ಇದ್ದಾರೆ. ಹಾಗಾಗಿ ಒಂದು 10-11 ಜನದ ಊಟ ಆಗುತ್ತೆ ಇವತ್ತು. ಹಾಗಾಗಿ ಎಲ್ಲ ಜಾಸ್ತಿ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ನಾಳೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಮನೇಲಿ ಹಾಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿಕೊಂಡೆ. ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ ಅಂದರೆ ನಮ್ಮ ಮನೆಯವರಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಲ್ವಾ, ಅವ್ರು ಹೇಳಲಿಲ್ಲ. ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಅದು ಆಗಲಿಲ್ಲ. ಹಾಗಾಗಿ ನಾಳೆ ಹೋಗಿ ಬರ್ತೀವಿ. ಈರುಳ್ಳಿಗಳು ನೋಡಿ ಹೇಗಾಗಿದೆ, ಈ ಥರ ಆಗಿದೆ, ಬ್ಲ್ಯಾಕ್. ಇವಾಗ ಸ್ವಲ್ಪ ಶಾಪಲ್ಲಿ ಫ್ರೀ ಇದೆ, ತುಂಬ ಏನು ಬ್ಯುಸಿ ಏನಿಲ್ಲ, ಹಾಗಾಗಿ ಪರವಾಗಿಲ್ಲ. ಇಲ್ಲ ಅಂದರೆ ನಾನು ಸಂಜೆ ಇವತ್ತು ಮಧ್ಯಾಹ್ನದ ಮೇಲೆ ರಜೆ ಮಾಡಿದ್ದೆ ನಾನು. ಇಲ್ಲ ಅಂದರೆ ನನಗಂತೂ ಬಂದ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಇವತ್ತು ರಜೆ ಮಾಡಿದ್ದೆ ಅಲ್ವಾ, ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಅದೇನು ಗೊತ್ತಾ, ಏನು ಬೇಡ ಅಂತಲೇ ಅಂದ್ಕೊಂಡಿದ್ದೆ, ಮಾಡೋಕ್ಕೂ ಇಷ್ಟ ಇರಲಿಲ್ಲ. ಆಗುತ್ತೆ ಏನು ಮಾಡಲಿಲ್ಲ ಏನು ಮಾಡಲಿಲ್ಲ ಅಂತ. ಹಾಗಾಗಿ ನಮ್ಮನೆಯವರಿಗೆ ಬಿರಿಯಾನಿ ಅಂದರೆ ಇಷ್ಟ, ಹಾಗಾಗಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಮತ್ತು ಕಬಾಬ್ ಮಾಡ್ತೀನಿ. ಕಬಾಬಿನ ವೀಡಿಯೋ ಮಾಡೋಕ್ಕೆ ಆಗಿಲ್ಲ ನನಗೆ, ಕಳಿಸಿದ ಮೇಲೆ ಅಯ್ಯೋ ವೀಡಿಯೋ ಮಾಡಲಿಲ್ಲ ಅಂತ ಅಂದ್ಕೊಂಡೆ, ಮರ್ತೇ ಹೋಗ್ಬಿಡ್ತು.
ವೀಡಿಯೋನೇ ಮಾಡಲಿಲ್ಲ ಕಬಾಬಿಂದು. ಫ್ರೆಂಡ್ಸ್, ಈಗ ಮಾತಾಡ್ತಾ ಇದ್ದರೆ ಟೈಮ್ ಆಗೋಗುತ್ತೆ, ಕೆಲಸ ಆಗಲ್ಲ. ನಾನು ಫಸ್ಟ್ ಎಲ್ಲ ಹೆಚ್ಕೊತೀನಿ, ಹೆಚ್ಕೊಂಡ್ಮೇಲೆ ನಾನು ಒಂದ್ಸಲ ವೀಡಿಯೋ ಮಾಡ್ತೀನಿ, ಆಯಿತಾ? ಓಕೆ, ಬಾಯ್. ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಹಸಿರು ಮೆಣಸಿನ್ಕಾಯಿ, ಟೊಮೆಟೊ, ಹಾಗೆ ಈರುಳ್ಳಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಚಿಕನ್ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ಶುಂಠಿ ಪೇಸ್ಟ್, ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹಾಕಿ ಪೇಸ್ಟ್ ಮಾಡಿದ್ದೀನಿ. ಕಸ್ತೂರಿ ಮೇಥಿ, ಇದರಲ್ಲಿ ಚಕ್ಕೆ ಲವಂಗ ಎಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಾನಿಲ್ಲಿ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. 12 ಲೀಟರ್ ಕುಕ್ಕರಲ್ಲಿ ಬಿರಿಯಾನಿ ಸ್ಟಾರ್ಟ್ ಮಾಡಿದ್ದೀನಿ. ಓ ಇಬ್ಬಿನ ಆಗಿದೆ. ಕಬಾಬ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಬಿರಿಯಾನಿ ಹೇಗಾಗಿದೆ. ನಾನು ಕುಕ್ಕರಲ್ಲೇ ಮಾಡಿದ್ದು, ಆದರೆ ತುಂಬ ಚೆನ್ನಾಗಾಗಿದೆ. ಹುಡಿ ಹುಡಿಯಾಗಿ ಚೆನ್ನಾಗಿ ಬೆಂದಿದೆ ಮತ್ತು ಚೆನ್ನಾಗಾಗಿತ್ತು. ನಾನು ಎಲ್ಲರಿಗೂ ಆಗುತ್ತೋ ಇಲ್ವೋ ಅದೊಂದು ಭಯ ಇರುತ್ತೆ ಅಲ್ವಾ, ನೋಡಿದ ತಕ್ಷಣ ಅಯ್ಯೋ ಸಾಕಾಗುತ್ತೋ ಇಲ್ವೋ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಬಿರಿಯಾನಿ ಎಲ್ಲ ಮಾಡಿಕೊಂಡು ಊಟಕ್ಕೆಲ್ಲ ರೆಡಿ ಮಾಡಿದ್ದೆ. ಅಷ್ಟೊತ್ತಿಗೆ ನನಗೆ ಗೊತ್ತೇ ಇಲ್ಲ ಕೇಕ್ ಕಟ್ ಮಾಡಲ್ಲ ಅಂತ ಹೇಳಿದ್ದೆ ಅಲ್ವಾ. ಅಷ್ಟೊತ್ತಿಗೆ ನಮ್ಮ ಪಕ್ಕದ ಮನೆಯವ್ರು ಕೇಕ್ ಇಟ್ಕೊಂಡು ಬಂದರು. ನಮ್ಮದು ಊಟ ಆಲ್ರೆಡಿ ಆಗಿತ್ತು, ಆದಮೇಲೆ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಅವರು ಎಲ್ಲೋ ಹೋಗಿದ್ದ ಅಂತ ಸ್ವಲ್ಪ ಲೇಟ್ ಆಯಿತು ಬರೋದು. ಹಾಗಾಗಿ ಇವಾಗ ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಎಲ್ಲೂ ಇರಲಿಲ್ಲ ಕೇಕ್ ತರ್ತೀವಿ ಅಂತ ಹೇಳಿ. ಹಾಗಾಗಿ ಟೈಮು 9:30 ಇವಾಗ. ಅವರು ಊಟ ಮಾಡ್ಕೊಂಡಿಲ್ಲ, ಅವ್ರ ಮಗನ ಕಾಯ್ತಾ ಇದ್ದಾರೆ ಕೇಕ್ ಕಟ್ ಮಾಡೋಕ್ಕೆ ಅಂತ. ಹಾಗಾಗಿ ನಾವು ಇನ್ನೇನು ಊಟ ಮಾಡ್ತಾ ಇದ್ವಿ, ಅಷ್ಟೊತ್ತಿಗೆ ಕೇಕ್ ತಂದರು. ಹಾಗಾಗಿ ಊಟ ಮುಗಿಸ್ಕೊಂಡು ಆಮೇಲೆ ಕೇಕ್ ಕಟ್ ಮಾಡೋಕ್ಕೆ ಬಂದ್ವಿ. ನಾನು ಹಳೆ ಡ್ರೆಸ್ ಯಾವುದ್ರಲ್ಲಿದ್ದೆ ಅದರಲ್ಲೇ ಕೇಕ್ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಫಸ್ಟೇ ಕೇಕ್ ತರ್ತೀವಿ ಅನ್ನೋದಾಗಿದ್ದರೆ ಏನಾದರೂ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಹಾಗಾಗಿ ತಕ್ಷಣ ಬಂದರು ಅಲ್ವಾ, ಟೈಮು ಆಯಿತು, 10:30 ಆಯಿತು. ಹಾಗಾಗಿ ಹಾಗೆ ಮಾಡಿಬಿಟ್ವಿ. ನನ್ನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ವೀಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.